ಲಾಸ್ಟ್ ಎಪಿಸೋಡ್ ಎಲ್ಲಿ ಎಂಡ್ ಆಗಿತ್ತು ಅಲ್ಲಿಂದಾನೇ ಎಪಿಸೋಡ್ ಸ್ಟಾರ್ಟ್ ಆಗುತ್ತೆ. ಈಗ ಇಲ್ಲಿ ಕೈತೋಗೆ ಅವನ ತಾಯಿಯ ಬಗ್ಗೆ ಎಲ್ಲ ವಿಷಯ ಕೂಡ ಗೊತ್ತಾಗಿರುತ್ತೆ. ಅಂಡ್ ಇದರ ನಂತರ ನಾವು ನೆಕ್ಸ್ಟ್ ಸೀನಲ್ಲಿ ನೋಡ್ತೇವೆ. ಇಲ್ಲಿ ಸರ್ ಅಗೇನ್ ಎಲ್ಲ ಸ್ಟೂಡೆಂಟ್ಸ್ ಕೂಡ ಹೇಳ್ತಾ ಇರ್ತಾರೆ, ನಮಗೆ ಮುಂದೆ ಒಂದು ಕಾಂಪಿಟೇಷನ್ ಇದೆ ಫ್ಯಾಷನ್ ಡಿಸೈನಿಂಗ್ ಅಲ್ಲಿ. ಸೊ ಅದರಲ್ಲಿ ಯಾರು ತುಂಬಾನೇ ಚೆನ್ನಾಗಿ ಮಾಡ್ತೀರಾ ಅವರಿಗೆ ಒಂದು ಒಳ್ಳೆಯ ಚಾನ್ಸ್ ಸಿಗುತ್ತೆ ಯು ಕೆಗೆ ಹೋಗಿ ಅಲ್ಲಿ ಸ್ಟಡೀಸ್ ಅನ್ನ ಮಾಡ್ಲಿಕ್ಕೆ ಅಂತ ಹೇಳಿ. ಅದನ್ನ ಕೇಳಿ ಇಲ್ಲಿ ಎಲ್ಲರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಕೈತೋ ಹಾಗೂ ಯು ಕೂಡ ಹೇಳ್ತಾರೆ, ನೋಡುವ ನಾವಿಬ್ಬರಲ್ಲಿ ಯಾರು ಅಲ್ಲಿಗೆ ಹೋಗ್ತಾರೆ ಅಂತ ಹೇಳಿ. ಅಂಡ್ ಇಲ್ಲಿ ನಿಂಗಿಗೆ ತುಂಬಾನೇ ಹೆದರಿಕೆ ಆಗ್ತಿತ್ತು, ಏಕೆಂದ್ರೆ ಆತನ ಪ್ರಕಾರ ಜಿನ್ ಆ ಕ್ಲಾಸ್ ಅಲ್ಲಿ ತುಂಬಾನೇ ಹುಷಾರಾಗಿರುವ ಹುಡುಗಿ. ಮೇ ಬಿ ಅವಳೇ ಈ ಫ್ಯಾಷನ್ ಡಿಸೈನಿಂಗ್ ಅನ್ನ ವಿನ್ ಆಗಿ ಅವಳು ಯು ಕೆಗೆ ಹೋಗ್ಬೋದು ಅಂತ ಈತ ಯೋಚನೆ ಮಾಡಿ ಅವಳ ಹತ್ರ ಹೇಳ್ತಾನೆ, ನೀನು ಈ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಡ ಅಂತ ಹೇಳಿ. ಇದರಿಂದ ಇಲ್ಲಿ ಜಿನ್ಗೆ ಕೋಪ ಬಂದು ಆತನಿಗೆ ಬೈದು ಅಲ್ಲಿಂದ ಹೊರಟು ಹೋಗ್ತಾಳೆ. ಇದರ ನಂತರ ಕ್ಲಾಸ್ ಎಂಡ್ ಆಗುತ್ತೆ. ಸೊ ಇಲ್ಲಿ ಎಲ್ಲರೂ ಕೂಡ ಹೊರಗೆ ಬರುತ್ತಿರುವಾಗ ಇಲ್ಲಿ ಕೈತೋಗೆ ಅವನ ತಂದೆಯ ಕಾಲ್ ಬರುತ್ತೆ. ಹಾಗಾಗಿ ಆತ ತುಂಬಾನೇ ಸ್ಪೀಡ್ ಆಗಿ ಅಲ್ಲಿಂದ ಓಡಿಕೊಂಡು ಹೋಗ್ತಾನೆ. ಇವು ಕೂಡ ಆತನನ್ನ ಫಾಲೋ ಮಾಡಿಕೊಂಡು ಹೋಗ್ಬೇಕನ್ನೋ ಅಷ್ಟರಲ್ಲಿ ಇಲ್ಲಿ ನಿಂಗಿಗೆ ಮಿಯೋನ ಕಾಲ್ ಬರುತ್ತೆ. ಹಾಗಾಗಿ ಇವು ಅಲ್ಲೇ ಸ್ಟಾಪ್ ಆಗಿ ಮಿಯೋನ ಮಾತನ್ನ ಕೇಳಲು ಶುರು ಮಾಡ್ತಾನೆ. ಇಲ್ಲಿ ಮಿಯಾವ್ ನಿಂಗ್ ಹತ್ರ ಒಂದು ಹೆಲ್ಪ್ ಅನ್ನ ಕೇಳ್ತಿದ್ಲು, ನನಗೆ ಒಂದು ಬುಕ್ ಬೇಕಿತ್ತು, ಸೊ ಆ ಬುಕ್ ಈಗ ಎಲ್ಲಿ ಸಿಗುತ್ತೆ ಅಂತ ನಿಮ್ಗೆ ಗೊತ್ತಿದೆಯಾ ಅಂತ ಹೇಳಿ. ಅದನ್ನ ಕೇಳಿದ ನಂತರ ಇಲ್ಲಿ ಯುಗೆ ಗೊತ್ತಾಗುತ್ತೆ ಈಗ ಮಿಯಾವ್ ಲೈಬ್ರರಿಯಲ್ಲಿ ಇದ್ದಾಳೆ ಅಂತ. ಹಾಗಾಗಿ ಆತ ಅಲ್ಲಿಗೆ ಬರ್ತಾನೆ ಹಾಗೂ ಅವಳಿಗೆ ಒಂದು ಜ್ಯೂಸ್ ಅನ್ನ ಕೊಡ್ತಾನೆ. ಇದರಿಂದ ಇಲ್ಲಿ ಮಿಯಾವ್ ಶಾಕ್ ಆಗ್ತಾಳೆ, ಸೀನಿಯರ್ ನೀವು ಇಲ್ಲಿ ಏನ್ ಮಾಡ್ತಿದ್ದೀರಾ ಅಂಡ್ ನಿಮ್ಗೆ ಗೊತ್ತಾಯ್ತು ನಾನು ಇಲ್ಲಿದ್ದೇನೆ ಅಂತ ಹೇಳಿ. ಬಟ್ ಆತ ಏನು ಕೂಡ ಅದನ್ನೇ ಗೊತ್ತಿಲ್ಲದ ಹಾಗೆ ನಾಟಕ ಮಾಡಿಕೊಂಡು ಅಲ್ಲೇ ಸುಮ್ಮನೆ ಕೂತ್ಕೊಳ್ತಾನೆ. ಇಬ್ಬರು ಕೂಡ ಇಲ್ಲಿ ಸ್ಟಡೀಸ್ ಅನ್ನ ಮಾಡ್ತಾ ಇರ್ತಾರೆ. ಬಟ್ ಇಬ್ಬರ ಫೋಕಸ್ ಕೂಡ ಸ್ಟಡೀಸ್ಗಿಂತ ಜಾಸ್ತಿ ಒಬ್ಬರ ಮೇಲೆ ಒಬ್ಬರ ಮೇಲೆ ಇತ್ತು. ಓಕೆ, ಇಲ್ಲಿ ಮಿಯಾವ್ ಯುವನ ನೋಡ್ತಿದ್ಲು ಅಂಡ್ ಇಲ್ಲಿ ಯು ಮಿಯಾವನ್ನ ನೋಡ್ತಿದ್ಲು. ಸೊ ಸಡನ್ಲಿ ಇವರಿಬ್ಬರದು ಕೂಡ ಕಣ್ಣು ಒಬ್ಬರಿಗೊಬ್ಬರ ಮೇಲೆ ಹೋಗುತ್ತೆ. ಆಗ ಇವರಿಬ್ಬರು ಕೂಡ ಸ್ಮೈಲ್ ಮಾಡ್ತಾರೆ. ಅದೇ ಟೈಮ್ ಸ್ವಲ್ಪ ಇಂಕ್ ಇಲ್ಲಿ ಮಿಯೋನ ಮುಖಕ್ಕೆ ತಾಗುತ್ತೆ. ಅದನ್ನು ನೋಡಿ ಇಲ್ಲಿ ಯು ಎದ್ದು ಅದನ್ನ ಒರೆಸ್ತಾ ಇರ್ತಾನೆ. ಅಂಡ್ ಇಲ್ಲಿ ಮಿಯೋ ಕಂಪ್ಲೀಟ್ ಆಗಿ ಶಾಕ್ ಆಗಿ ಆತನನ್ನೇ ಪ್ರೀತಿಯಿಂದ ನೋಡ್ತಾ ಇರ್ತಾಳೆ. ಓಕೆ, ಅಂಡ್ ಇಲ್ಲಿಗೆ ಈ ಸೀನ್ ಕಟ್ ಆಗುತ್ತೆ. ಇನ್ನೊಂದ್ಸರಿ ನಾವಿಲ್ಲಿ ಕೈತೋವನ್ನ ನೋಡ್ತೇವೆ. ಆತ ಅವನ ತಂದೆಯನ್ನ ಮೀಟ್ ಮಾಡಲು ಬಂದಿದ್ದ. ಆಗ ಇಲ್ಲಿ ಕೈತೋ ಅವರಿಗೊಂದು ಕಾರ್ಡನ್ನು ಕೊಟ್ಟು ಹೇಳ್ತಾನೆ, ಇದರಲ್ಲಿ ನಿಮ್ಗೆ ಎಷ್ಟು ಹಣ ಬೇಕಿದೆಯೋ ಅಷ್ಟು ಹಣ ಇದೆ, ಸೊ ಆದಷ್ಟು ಬೇಗ ಇದನ್ನು ಕೊಟ್ಟು ನಿಮ್ಮ ಸಾಲವನ್ನೆಲ್ಲ ಕೂಡ ಮುಗಿಸಿ ಅಂತ ಹೇಳಿ. ಅದಕ್ಕೆ ಇಲ್ಲಿ ಕೈತೋನ ತಂದೆ ಹೇಳ್ತಾರೆ, ನೀನು ನಾನು ಹೇಳುವುದನ್ನ ಕೇಳ್ತೀಯ, ನನಗೆ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಬಿಡು. ಅಂಡ್ ಅವರು ನಿನ್ನ ಬೈಕನ್ನು ತೆಗೆದುಕೊಂಡಿದ್ರಲ್ಲ ಅದನ್ನು ಕೂಡ ನಾನು ವಾಪಸ್ ತೆಗೆದುಕೊಂಡಿದ್ದೇನೆ. ಅಂಡ್ ನನಗೆ ನಿನ್ನದು ಯಾವುದೇ ರೀತಿಯ ಹಣ ಬೇಕಾಗಿಲ್ಲ, ನಾನೇ ತುಂಬಾನೇ ಕಷ್ಟಪಟ್ಟು ಅವರ ಹಣವನ್ನೆಲ್ಲ ಕೂಡ ವಾಪಸ್ ಕೊಡ್ತೇನೆ. ಅಂಡ್ ನೀನು ನನ್ನ ಬಗ್ಗೆ ಜಾಸ್ತಿ ವರಿ ಮಾಡಬೇಡ ಅಂತ ಹೇಳಿ. ಅದನ್ನ ಕೇಳಿ ಕೈತೋ ಹೇಳ್ತಾನೆ, ನನಗೆ ನಿಮ್ಮ ಡಿವೋರ್ಸ್ ಬಗ್ಗೆ ವಿಷಯ ಕೂಡ ಗೊತ್ತಾಗಿದೆ, ನಿಮ್ಮ ಗ್ಯಾಮ್ಲಿಂಗ್ ಹ್ಯಾಬಿಟ್ಗೋಸ್ಕರ ತಾನೇ ನನ್ನ ಅಮ್ಮ ನಿಮಗೆ ಡಿವೋರ್ಸ್ ಅನ್ನ ಕೊಟ್ಟಿದ್ದು, ಅದರ ವಿಷಯ ನನಗೆ ಗೊತ್ತಾಗಿದೆ ಅಂತ ಹೇಳ್ತಾನೆ. ಇದರಿಂದ ಇಲ್ಲಿ ಕೈತೋನ ತಂದೆಗೆ ತುಂಬಾನೇ ಬೇಜಾರಾಗುತ್ತೆ. ಹಾಗೂ ಅವರು ಆತನ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ಲಿಕ್ಕೆ ಕೂಡ ಆಗ್ತಿರ್ಲಿಲ್ಲ. ಹಾಗಾಗಿ ಅವರು ಇಲ್ಲಿ ಕಂಪ್ಲೀಟ್ಲಿ ತುಂಬಾನೇ ಬ್ರೇಕ್ ಡೌನ್ ಆಗಿ ಆತನ ಹತ್ರ ಸಾರಿ ಕೇಳ್ತಾರೆ, ನನ್ನಿಂದನೇ ನಮ್ಮ ಎಲ್ಲ ಫ್ಯಾಮಿಲಿ ಹಾಳಾಗೋಯ್ತು, ಬಟ್ ಈ ಟೈಮ್ ನಾನು ತುಂಬಾನೇ ಸೀರಿಯಸ್ ಇದ್ದೇನೆ, ನನ್ನ ಫ್ರೆಂಡೊಂದಿಗೆ ಹೋಗಿ ನಾನು ಹೊಸ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ತಿದ್ದೇನೆ ಹೊರದೇಶದಲ್ಲಿ, ಆದಷ್ಟು ಬೇಗ ನಾನು ಸಕ್ಸಸ್ ಆಗಿ ಎಲ್ಲರ ಸಾಲವನ್ನು ಕೂಡ ಮುಗಿಸ್ತೇನೆ ಅಂತ ಹೇಳಿ. ಇದರಿಂದ ಇಲ್ಲಿ ಕೈತೋ ಅಗೇನ್ ಶಾಕ್ ಆಗ್ತಾನೆ, ಏನು ನೀವು ವಾಪಸ್ ಹೋಗ್ತಿದ್ದೀರಾ, ಹೋಗ್ಬೇಡಿ ಅಂತ ಆತನ ಮನಸ್ಸಲ್ಲಿರುತ್ತೆ. ಬಟ್ ಆತ ಅವನ ತಂದೆಯನ್ನು ಕೂಡ ನಿಲ್ಲಿಸ್ಲಿಕ್ಕಾಗಲ್ಲ, ಏಕೆಂದರೆ ಈಗ ಆಲ್ರೆಡಿ ಆತ ಬೇರೆಯವರೊಂದಿಗೆ ಇದ್ದಾನೆ ಅಲ್ಲ, ಇವನ ತಂದೆಯೊಂದಿಗೆ ಹೇಗೆ ಅವನ ತಾಯಿಯೊಂದಿಗೆ ವಾಪಸ್ ಕರೆದುಕೊಂಡು ಹೋಗ್ಲಿಕ್ಕೆ ಆಗುತ್ತೆ, ಸೊ ಆಗಲ್ಲ. ಹಾಗಾಗಿ ಆತ ಅವರ ತಂದೆಯನ್ನ ಕ್ಷಮಿಸ್ತಾನೆ ಹಾಗೂ ಅವ್ರಿಗೆ ಆಲ್ the best ಹೇಳಿ ಗುಡ್ ಬೈ ಕೂಡ ಹೇಳ್ತಾನೆ. ಇದರಿಂದ ಅವರ ತಂದೆ ಕೂಡ ಸ್ವಲ್ಪ ಖುಷಿ ಪಟ್ಟು ಅಲ್ಲಿಂದ ಹೊರಟು ಹೋಗ್ತಾರೆ. ಇದರ ನಂತರ ಕೈತೋ ವಾಪಸ್ ಆತನ ಹಾಸ್ಟೆಲ್ ರೂಮ್ಗೆ ಬರ್ತಾನೆ. ಆತನಿಗೆ ಒಂದು ಪಾರ್ಸಲ್ ಬಂದಿರುತ್ತೆ. ಆ ಪಾರ್ಸಲ್ ಆತನ ತಾಯಿ ಕಳಿಸಿರ್ತಾಳೆ. ಆತ ಮನೆಯಲ್ಲಿ ಆ ಬ್ಯಾಗ್ ಅನ್ನು ಬಿಟ್ಟು ಬಂದಿದ್ದಲ್ಲ, ಆ ಬ್ಯಾಗ್ ಅನ್ನ ಕಳಿಸಿದ್ರು. ಅಂಡ್ ಅದರಲ್ಲಿ ಒಂದು ನೋಟ್ ಕೂಡ ಬರೆದಿಟ್ಟಿದ್ರು, ನಾನು ನಿನ್ನ ಮೇಲೆ ಡೌಟ್ ಮಾಡಬಾರ್ದಿತ್ತು, ನನ್ನ ಕ್ಷಮಿಸು, ನೀನ್ ಏನೇ ಮಾಡಿದ್ರು ಅದು ಸರಿಯಾಗಿ ಮಾಡ್ತೀಯ, ಹಾಗೆ ಹೀಗೆ ಅಂತ ಸ್ವಲ್ಪ ಅಷ್ಟು ಎಮೋಷನಲ್ ಡೈಲಾಗ್ ಅನ್ನ ಹಾಕಿರ್ತಾಳೆ. ಅದನ್ನ ನೋಡಿ ಇಲ್ಲಿ ಕೈತಗೂ ಕೂಡ ತುಂಬಾನೇ ಬೇಜಾರಾಗುತ್ತೆ. ಹೇಗೆಲ್ಲ ಆತನ ತಾಯಿಯೊಂದಿಗೆ ಆತ ಕೆಟ್ಟದಾಗಿ ಮಾತಾಡಿದ ಅದರ ಬಗ್ಗೆ ಎಲ್ಲ ಕೂಡ ಯೋಚನೆ ಮಾಡಿ ಆತ ಕೂಡ ಎಮೋಷನಲ್ ಆಗ್ತಾನೆ. ಇದರ ನಂತರ ಕೈತು ತುಂಬಾನೇ ಗಿಲ್ಟ್ ಫೀಲ್ ಮಾಡ್ತಿದ್ದ. ಹಾಗಾಗಿ ಅವನ ತಾಯಿಯನ್ನ ನೋಡಲೆಂದು ಮನೆಗೆ ಬರ್ತಾನೆ ಹಾಗೂ ಅವರೊಂದಿಗೆ ತುಂಬಾನೇ ಒಳ್ಳೆಯ ಟೈಮ್ ಅನ್ನ ಸ್ಪೆಂಡ್ ಮಾಡ್ತಾನೆ. ಅಷ್ಟೇ ಅಲ್ಲ, ಇಲ್ಲಿ ಕೈತೋ ಇವನ ತಂದೆಯೊಂದಿಗೂ ಕೂಡ ತುಂಬಾನೇ ಚೆನ್ನಾಗಿ ಮಾತಾಡ್ತಿದ್ದ. ಇದರ ನಂತರ ಕೈತೋನ ತಾಯಿ ಡಂಪ್ಲಿಂಗ್ಸ್ ಅನ್ನ ಮಾಡ್ಲಿಕ್ಕೋಸ್ಕರ ಕಿಚನ್ಗೆ ಹೋಗ್ತಾರೆ. ಆಗ ಇಲ್ಲಿ ಇವನ ತಂದೆ ಕೈತೋ ಹತ್ರ ಕೇಳ್ತಾರೆ, ನಿನ್ನ ಸ್ಟಡೀಸ್ ಎಲ್ಲ ಹೇಗೆ ಆಗ್ತಿದೆ ಎಂದು. ಆಗ ಕೈತೋ ಕೂಡ ನಗ್ತಾ ನಗ್ತಾ ಅವರಿಗೆ ಆನ್ಸರ್ ಅನ್ನ ಮಾಡ್ತಾನೆ, ತುಂಬಾನೇ ಚೆನ್ನಾಗಿ ಆಗ್ತಿದೆ ಅಂತ ಹೇಳಿ. ಇದರಿಂದ ಅವರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಸ್ವಲ್ಪ ಹೊತ್ತಿನ ನಂತರ ಕೈತೋ ಅವನ ತಾಯಿಗೆ ಹೆಲ್ಪ್ ಮಾಡ್ಲಿಕ್ಕೋಸ್ಕರ ಕಿಚನ್ಗೆ ಬರ್ತಾನೆ ಹಾಗೂ ಮಾತಾಡ್ತಾ ಮಾತಾಡ್ತಾ ಅವರ ಹತ್ರ ಸಾರಿ ಕೇಳ್ತಾನೆ. ಇದರಿಂದ ಅವರಿಗೂ ಕೂಡ ಗೊತ್ತಾಗುತ್ತೆ ಕೈತೋಗೂ ಕೂಡ ಎಲ್ಲ ವಿಷಯ ಗೊತ್ತಾಗಿದೆ ಎಂದು. ಹಾಗಾಗಿ ಇವರ ನಡುವೆ ಕೂಡ ಈಗ ಎಲ್ಲಾ ಪ್ರಾಬ್ಲಮ್ ಕೂಡ ಸಾಲ್ವ್ ಆಯ್ತು. ಓಕೆ, ಇದರ ನಂತರ ನಾವಿಲ್ಲಿ ವರ್ಕ್ ಪ್ಲೇಸ್ ಅನ್ನ ನೋಡ್ತೇವೆ. ಇಲ್ಲಿ ನಿಂಗ್ ಜಿನ್ಗೋಸ್ಕರ ತುಂಬಾನೇ ವರಿ ಫೀಲ್ ಮಾಡ್ತಿದ್ದ. ಆ ಹಾಗೂ ಹೇಳ್ತಾ ಇರ್ತಾನೆ, ನಾನೀಗ ವಾಪಸ್ ಅಬ್ರಾಡ್ಗೆ ಹೋಗ್ಬೇಕಾದ್ರೆ ನನ್ನ ಹತ್ರ ಹಣನೇ ಅಷ್ಟು ಇಲ್ಲ, ನಾನು ಹೇಗೆ ಹೋಗುದು, ಎಕ್ಸ್ಪೆನ್ಸಿವ್ ಇದೆ ಅಂತ ಹೇಳ್ತಾ ಇರ್ತಾನೆ. ಅದನ್ನ ಕೇಳಿ ಇಲ್ಲಿ ಮಿಯೋ ಹೇಳ್ತಾಳೆ, ಏನು ಜಿನ್ ಅಬ್ರಾಡ್ಗೆ ಹೋಗ್ತಿದ್ದಾಳ ಅಂತ ಹೇಳಿ. ಅದಕ್ಕೆ ಆತ ಹೇಳ್ತಾನೆ, ಹಾ ಹೌದು, ಏಕೆಂದ್ರೆ ಫ್ಯಾಷನ್ ಡಿಸೈನ್ ಕಾಂಪಿಟೇಷನ್ ಅಲ್ಲಿ ಅವಳೇ ಫಸ್ಟ್ ಬರ್ತಾಳೆ, ಹಾಗಾಗಿ ಅವಳೇ ಹೋಗ್ತಾಳೆ, ಸೊ ನಾನು ಕೂಡ ಅವಳೊಂದಿಗೆನೆ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೇನೆ ಎಂದು. ಅದಕ್ಕೆ ಇಲ್ಲಿ ಮಿಯಾವ್ ಹೇಳ್ತಾಳೆ, ಹಲೋ ಹಾಗೇನಿಲ್ಲ, ಓಕೆ, ಇಲ್ಲಿ ಯು ಕೂಡ ತುಂಬಾನೇ ಸ್ಮಾರ್ಟ್ ಇದ್ದಾನೆ, ಆತ ಕೂಡ ಫಸ್ಟ್ ಬರ್ಬೋದು ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲಿ ನಿಂಗ್ ಹೇಳ್ತಾನೆ, ಸೊ ಆತ ಫಸ್ಟ್ ಬಂದ್ರೆ ಆತ ಕೂಡ ಅಬ್ರಾಡ್ಗೆ ಹೋಗ್ಲೇಬೇಕಾಗುತ್ತೆ, ಅವಾಗ ನಿನ್ನ ಅವಸ್ಥೆ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ಯಾ ಅಂತ ಹೇಳಿ. ಅದನ್ನ ಕೇಳಿ ಇಲ್ಲಿ ಮಿಯಾವ್ಗೆ ಸ್ವಲ್ಪ ಬೇಜಾರಾಗುತ್ತೆ. ಬಟ್ ಇಲ್ಲಿ Wangi as a best friend ಆಗಿ ಹೇಳ್ತಾಳೆ, ಅರೆ ನೀನ್ ಟೆನ್ಷನ್ ಮಾಡಬೇಡ, ಆತನೊಟ್ಟಿಗೆ ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ ಇಕ್ಕೋ ಅಂತ ಹೇಳ್ತಾಳೆ. ಅಂಡ್ ಇಲ್ಲಿ ನಿಂಗೂ ಕೂಡ ಗೊತ್ತಿತ್ತು ಮಿಯಾವ್ ಯು ಅನ್ನ ಇಷ್ಟಪಡ್ತಾಳೆ ಅಂತ ಹೇಳಿ. ಓಕೆ, ಅಂಡ್ ಅದೇ ಟೈಮ್ ಅಲ್ಲಿಗೆ ಶಿನ್ ಬರ್ತಾಳೆ ಹಾಗೂ ಹೇಳ್ತಾಳೆ, ನನಗೆ ಆ ಪೋಸ್ಟ್ ಮಾಡಿದವರು ಯಾರಂತ ಗೊತ್ತಾಗಿದೆ, ಏಕೆಂದರೆ ಆ ಪೋಸ್ಟ್ ಮಾಡಿದವರ I P address ನಿಮ್ಮಿಬ್ಬರ ರೂಮ್ ನಿಂದಾನೇ ಬರ್ತಿತ್ತು ಅಂತ ಹೇಳಿ. ಅದನ್ನ ಕೇಳಿ ಇಲ್ಲಿ ವಾಂಗಿ ಹಾಗೂ ಮಿಯಾವ್ ಇಬ್ಬರು ಕೂಡ ಸೇಮ್ ಟೈಮ್ ಆ ಪಿಂಕಿ ಹೆಸರನ್ನ ಹೇಳ್ತಾರೆ. ಅಂಡ್ ಇವರಿಗೆ ಗೊತ್ತಾಗುತ್ತೆ ಈ ಎಲ್ಲ ಕೆಲಸ ಪಿಂಕ್ ಇದೆ ಅಂತ ಹೇಳಿ. ಹಾಗಾಗಿ ಮೂವರು ಕೂಡ ಹಿಂದೆ ಮುಂದೆ ನೋಡದೆ ರನ್ನಿಂಗ್ ರೇಸ್ ಅಲ್ಲಿ ಓಡಿದಾಗೆ ಅಲ್ಲಿಂದ ಓಡಿ ಹೋಗ್ತಾರೆ. ಅದನ್ನು ನೋಡಿ ಇಲ್ಲಿ ನಿಂಗೆ ಹೇಳ್ತಾನೆ, ವಾ ಇವರು ಮೂವರು ಕೂಡ ಎಷ್ಟು ಡೇಂಜರಸ್ ಪರ್ಸನ್, ಪಾಪ ನನ್ನ ಜಿನ್ ಇವರೊಂದಿಗೆ ಹೇಗೆ ಇವರ ರೂಮಲ್ಲಿ ಇರ್ತಾಳೆ ಅಂತ ಹೇಳ್ತಾನೆ. ಇಲ್ಲಿ ನಿಂಗ್ ಅವನದೇ ಒಂದು ಲೋಕದಲ್ಲಿ ಇದ್ದಾನೆ. ಓಕೆ, ಇದರ ನಂತರ ನಾವಿಲ್ಲಿ ಪಿಂಕಿಯನ್ನು ನೋಡ್ತೇವೆ. ಅವಳು ಅವಳ ವೇಟ್ ಚೆಕ್ ಅನ್ನ ಮಾಡ್ತಾ ಇರ್ತಾಳೆ, ಏಕೆಂದರೆ ಅವಳಿಗೆ ತುಂಬಾನೇ ಹೆದರಿಕೆ ಆಗ್ತಿತ್ತು ಅವಳ ವೇಟ್ ತುಂಬಾನೇ ಜಾಸ್ತಿ ಆಗಿದೆ ಅಂತ ಹೇಳಿ. ಅದೇ ಟೈಮ್ ವಾಪಸ್ ಅವಳು ಚೆಕ್ ಮಾಡ್ತಾಳೆ. ಹಿಂದೆಯಿಂದ ಇಲ್ಲಿ ವಾಂಗಿ ಆ ಸ್ಕೇಲ್ ಮೇಲೆ ಕಾಲಿಡ್ತಾಳೆ. ಇದರಿಂದ ಇಲ್ಲಿ ಪಿಂಕಿ ಶಾಕ್ ಆಗ್ತಾಳೆ, ಅರೆ ನಂದು ಇಷ್ಟು ವೇಟ್ ಆಯ್ತಾ ಅಂತ ಹೇಳಿ. ಬಟ್ ಹಿಂತಿರುಗಿ ನೋಡುವಾಗ ಅದು ವಾಂಗಿ ಆಗಿದ್ಲು. ಇದರಿಂದ ಅವಳಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಆಗ ಪಿಂಕಿ ಹೇಳ್ತಾಳೆ, ನೀವು ಮೂವರು ಇಲ್ಲೇನ್ ಮಾಡ್ತಿದ್ದೀರಾ ಎಂದು. ಅದಕ್ಕೆ ಅವರು ಹೇಳ್ತಾರೆ, ಮಿಯೋನ ಬಗ್ಗೆ ಆ ಪೋಸ್ಟ್ ಅನ್ನ ಯಾರು ಮಾಡಿದ್ದು ಅಂತ ಗೊತ್ತಾಗಿದೆ, ಅದು ನೀನ್ ತಾನೇ ಅಂತ ಹೇಳಿ. ಅದಕ್ಕೆ ಇಲ್ಲಿ ಪಿಂಕಿ ಹೇಳ್ತಾಳೆ, ಹಲೋ ನಾನು ಹಾಗಿದ್ದೇನು ಕೆಲಸ ಮಾಡ್ಲಿಲ್ಲ, ಓಕೆ ನೀವು ನನ್ನ ಮೇಲೆ ಸುಮ್ಮನೆ ಬ್ಲೇಮ್ ಮಾಡಬೇಡಿ, ನಿಮ್ಮ ಹತ್ರ ಏನು ಪ್ರೂಫ್ ಇದೆ ಅಂತ ಹೇಳಿ ಸ್ವಲ್ಪ ನಾಟಕ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಅದಕ್ಕೆ ಇಲ್ಲಿ ಶಿನ್ ಮತ್ತೆ ವಾಂಗಿ ಸುಮ್ಮನೆ ಇರ್ತಾರ. ಇವರು ಪಿಂಕಿಗಿಂತ ಸ್ವಲ್ಪ ಜಾಸ್ತಿ ಸ್ಮಾರ್ಟ್. ಓಕೆ, ಹಾಗಾಗಿ ಇವರು ವಿತ್ ಪ್ರೂಫ್ ಅವಳಿಗೆ ಎಲ್ಲವನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದರಿಂದ ಇಲ್ಲಿ ಪಿಂಕಿ ಹೆದರ್ತಾಳೆ.
ಹಾಗಾಗಿ ಅವರು ಹೇಳ್ತಾರೆ, ಈಗ ನಾನು ಏನ್ ಮಾಡ್ಬೇಕು ಅಂತ. ಅದಕ್ಕೆ ಅವರು ಹೇಳ್ತಾರೆ, ನೀನು ನಮ್ಮೊಂದಿಗೆ ಟೀಚರ್ ಹತ್ರ ಬಾ ಹಾಗೂ ಎಕ್ಸ್ಪ್ಲೈನ್ ಮಾಡು ಏನ್ ಮಾಡಿದ್ಯಾ ಅಂತ ಹೇಳಿ, ಇಲ್ಲದಿದ್ರೆ ನಾವೇನ್ ಪನಿಷ್ಮೆಂಟ್ ಅನ್ನ ಕೊಡ್ತೇವೆ ಅದನ್ನ ಮಾಡ್ಬೇಕು ಅಂತ ಹೇಳಿ. ಅದಕ್ಕೆ ಪಿಂಕಿ ಹೇಳ್ತಾರೆ, ನಾನೇನು ಮಾಡಲ್ಲ ಅಂತ. ಅದಕ್ಕೆ ಇಲ್ಲಿ ವಾಂಗಿ ಹಾಗೂ ಶಿನ್ ಅಗೇನ್ ಅವಳಿಗೆ ಹೆದರಿಸ್ತಾರೆ. ಇದರಿಂದ ಇಲ್ಲಿ ಪಿಂಕಿ ಹೆದರ್ತಾರೆ. ಹಾಗಾಗಿ ಪನಿಷ್ಮೆಂಟ್ ಅನ್ನೇ ಮಾಡ್ತೇನೆ ಅಂತ ಹೇಳ್ತಾರೆ. ಸೊ ಇವರು ಅವಳಿಗೆ ಪನಿಷ್ಮೆಂಟ್ ಅನ್ನ ಕೊಡ್ತಾರೆ. ಆದಷ್ಟು ಜಂಕ್ ಫುಡ್ ಅನ್ನ ತಂದು ಕೊಡ್ತಾರೆ ಹಾಗೂ ಹೇಳ್ತಾರೆ ಇದನ್ನೆಲ್ಲ ತಿನ್ನು ಅಂತ ಹೇಳಿ. ಏಕೆಂದರೆ ಅವಳಿಗೆ ವೇಟ್ ಅಲ್ಲಿ ತುಂಬಾನೇ ಹೆದರಿಕೆ ಇತ್ತಲ್ಲ, ಸೊ ವೇಟ್ ಜಾಸ್ತಿ ಆಗ್ಲಿ ಅಂತ ಹೇಳಿ ಅವಳಿಗೆ ಈ ಪನಿಷ್ಮೆಂಟ್ ಅನ್ನ ಕೊಡ್ತಾರೆ. ಇದರಿಂದ ಇಲ್ಲಿ ಪಿಂಕಿ ಕೂಡ ಓಕೆ ಆಯ್ತು ಅಂತ ಹೇಳಿ ತಿನ್ನಲು ಶುರು ಮಾಡ್ತಾರೆ. ಇದರ ನಂತರ ಸೀನ್ ಕಟ್ಟಾಗಿ ನಮ್ಗೆ ಇಲ್ಲಿ ಕೈತೋನ ತೋರಿಸ್ತಾರೆ. ಆತ ಹೋಗ್ತಿರುವಾಗ ಆತನಿಗೆ ನಿಂಗ್ನ ಕಾಲ್ ಬರುತ್ತೆ. ನಿಂಗೆ ಇಲ್ಲಿ ಹೇಳ್ತಾನೆ, ನನಗೆ ನಿನ್ನದು ಸ್ವಲ್ಪ ಹೆಲ್ಪ್ ಬೇಕಾಗಿದೆ, ಸೊ ಆದಷ್ಟು ಬೇಗ ಇಲ್ಲಿಗೆ ಬಾ ಅಂತ ಹೇಳಿ. ಹಾಗಾಗಿ ಕೈತೋ ಆಯ್ತು ಅಂತ ಹೇಳ್ತಾನೆ. ಅದೇ ಟೈಮ್ ಇಲ್ಲಿ ಕೈತೋಗೆ ಇನ್ನೊಂದು ಕಾಲ್ ಬರುತ್ತೆ. ಅದು ರೇಡಿಯೋ ಸ್ಟೇಷನ್ ಇಂದ ಕಾಲ್ ಬಂದಿರುತ್ತೆ. ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಟೆಕ್ನಿಕಲಿ, ಬನ್ನಿ ಅಂತ ಹೇಳಿ. ಅಂಡ್ ಇಲ್ಲಿ ಕೈತೋ ಥಿಂಕ್ ಮಾಡ್ತಾನೆ, ಶಿನ್ ಇದೇ ರೀತಿ ಯಾವಾಗ್ಲೂ ಕೂಡ ನನ್ನ ರೇಡಿಯೋ ಸ್ಟೇಷನ್ ಹತ್ರ ಕರಿತಾ ಇದ್ಲು, ಅದು ಪ್ರಾಬ್ಲಮ್ ಇದು ಪ್ರಾಬ್ಲಮ್ ಅಂತ ಹೇಳಿ ಸುಮ್ಮನೆ ನಾಟಕ ಮಾಡಿಕೊಂಡು, ಬಟ್ ಅಲ್ಲಿ ಏನು ಕೂಡ ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಸೊ ಈ ಟೈಮ್ ಕೂಡ ಅವಳು ಹಾಗೇನೆ ಸುಮ್ಮನೆ ನಾಟಕ ಮಾಡ್ತಿದ್ದಾಳ ಅಂತ ಹೇಳಿ ಆತ ರೇಡಿಯೋ ಸ್ಟೇಷನ್ ಹತ್ರ ಬರ್ತಾನೆ. ಇಲ್ಲಿ ಶಿನ್ ಆಲ್ರೆಡಿ ತುಂಬಾನೇ ಚೇಂಜ್ ಆಗಿದ್ಲು. ಎಷ್ಟಂತ ಹೇಳಿ ಅವಳು ಕೂಡ ಅವಳನ್ನ ಹರ್ಟ್ ಮಾಡ್ಕೊಳ್ತಾಳೆ. ಹಾಗೂ ಒಂದು ಹುಡುಗನ ಎದುರು ಎಷ್ಟಂತ ಹೇಳಿ ಅವಳು ಕೂಡ ತನ್ನ ಮರ್ಯಾದೆಯನ್ನ ಹಾಳು ಮಾಡ್ಕೊಳ್ಬೇಕು, ಹೌದು ತಾನೆ? ಅವಳಿಗೂ ಕೂಡ ಸೆಲ್ಫ್ ರೆಸ್ಪೆಕ್ಟ್ ಅಂತ ಇದೆ. ಸೊ ಹಾಗಾಗಿ ಅವಳು ಇಲ್ಲಿ ಕಂಪ್ಲೀಟ್ಲಿ ಚೇಂಜ್ ಆಗಿರ್ತಾಳೆ. ಅವಳು ಮೊದಲು ಈ ಕೈತೋನ ನೋಡಿದಾಗ ಹೇಗೆ ಖುಷಿ ಪಡ್ತಿದ್ಲು, ಆ ಖುಷಿ ಈಗ ಅವಳ ಮುಖದಲ್ಲಿ ಇರ್ಲಿಲ್ಲ. ಹಾಗೂ ಆತನಿಗೆ ಅವಳು ಜಾಸ್ತಿ ಇಂಪಾರ್ಟೆಂಟ್ ಕೊಡ್ತಾನೆ ಇರ್ಲಿಲ್ಲ. ಇಲ್ಲಿ ಕೈತೋ ಅವಳ ಹತ್ರ ಮಾತಾಡ್ಲಿಕ್ಕೆ ಟ್ರೈ ಮಾಡ್ತಾನೆ, ಬಟ್ ಇಲ್ಲಿ ಶಿನ್ ಆತನ ಹತ್ರ ಜಾಸ್ತಿ ಏನು ಮಾತಾಡಲ್ಲ. ಇದರ ನಂತರ ಶಿನ್ ಆತನಿಗೆ ಏನು ಹೇಳದೆ ಹೊರಗೆ ಬಂದು ಅವಳ ಫ್ರೆಂಡ್ಸ್ ಹತ್ರ ಮಾತಾಡ್ತಾ ಇರ್ತಾಳೆ. ಅದನ್ನ ನೋಡಿ ಇಲ್ಲಿ ಕೈತೋಗೆ ಸ್ವಲ್ಪ ಹರ್ಟ್ ಆಗುತ್ತೆ, ಇವಳ್ಯಾಕೆ ಇಷ್ಟು ಚೇಂಜಸ್ ಆಗಿದ್ದಾಳ ಅಂತ ಹೇಳಿ. ಇದರ ನಂತರ ಅಲ್ಲಿ ಏನ್ ಪ್ರಾಬ್ಲಮ್ ಆಗಿತ್ತು ಅದನ್ನ ಸರಿ ಮಾಡ್ತಾನೆ. ಆಗ ಶಿನ್ ವಾಪಸ್ ಒಳಗೆ ಬರ್ತಾಳೆ. ಆಗ ಕೈತೋ ಹೇಳ್ತಾನೆ, ಪ್ರಾಬ್ಲಮ್ ಸರಿ ಆಯ್ತು ಅಂತ ಹೇಳಿ. ಆಗ ಶಿನ್ ಹೇಳ್ತಾನೆ, ಹಾ ಓಕೆ ಅಂತ ಹೇಳಿ. ಆಗ ಕೈತೋ ಅಗೇನ್ ಹೇಳ್ತಾನೆ, ಸೊ ನಾನೀಗ ಹೋಗ್ತಿದ್ದೇನೆ ಎಂದು. ಅದಕ್ಕೆ ಶಿನ್ ಹೇಳ್ತಾಳೆ, ಹಾ ಹೋಗು, ಆ ನೀನು ನನ್ನ ಕೇರ್ ಮಾಡಿಕೋ ಅಂತ ಹೇಳ್ತಾಳೆ. ಅದನ್ನ ಕೇಳಿ ಅಗೇನ್ ಇಲ್ಲಿ ಕೈತೋಗೆ ಹರ್ಟ್ ಆಗುತ್ತೆ. ಸೊ ಆತ ಏನು ಹೇಳದೆ ಬೇಜಾರಿನಲ್ಲಿ ಅಲ್ಲಿಂದ ಹೊರಟು ಹೋಗ್ತಾನೆ. ಅಂಡ್ ನಂಗಂತೂ ಇಲ್ಲಿ ಶಿನ್ನ ಈ ಬಿಹೇವಿಯರ್ ನೋಡಿ ತುಂಬಾನೇ ಖುಷಿ ಆಗುತ್ತೆ. ಫೈನಲಿ ಇಲ್ಲಿ ಕೈತೋಗೆ ಆತನದೇ ಓನ್ ಮೆಡಿಸಿನ್ ಟೇಸ್ಟ್ ಸಿಗ್ತಾ ಇದೆ. ಓಕೆ, ಸೊ what ever ಇಲ್ಲಿ ಶಿನ್ ಮಾಡ್ತಿದ್ದಾಳಲ್ಲ, ತುಂಬಾನೇ ಚೆನ್ನಾಗಿ ಮಾಡ್ತಿದ್ದಾಳೆ. ಇದರ ನಂತರ ನಾವು ಅಗೇನ್ ವರ್ಕ್ ಪ್ಲೇಸ್ ಅನ್ನ ನೋಡ್ತೇವೆ. ವಾಂಗಿ ಹಾಗೂ ಮಿಯಾವ್ ಇಲ್ಲಿ ನಿಂಗನ್ನ ಕೂಡ ನಿಲ್ಲಿಸಿ ಆತನೊಂದಿಗೆ ಕೆಲಸವನ್ನ ಮಾಡಿಸ್ತಾ ಇರ್ತಾರೆ. ಆಗ ಇಲ್ಲಿ ನಿಂಗೆ ಹೇಳ್ತಾನೆ, ನಾನು ನಾಳೆ ಮಾರ್ನಿಂಗ್ ಜಿನ್ಗೆ ಪ್ರಪೋಸ್ ಅನ್ನ ಮಾಡ್ತಿದ್ದೇನೆ, ಸೊ ನೀವಿಬ್ಬರು ಯೋಚನೆ ಮಾಡಿ, ನಿಮ್ಮಿಬ್ಬರಿಗೂ ವರ್ಕ್ ಇಂಪಾರ್ಟೆಂಟಾ ಅಥವಾ ನನ್ನ ಲವ್ ಲೈಫ್ ಇಂಪಾರ್ಟೆಂಟಾ ಅಂತ ಹೇಳಿ. ಅದಕ್ಕೆ ಇಬ್ಬರು ಕೂಡ ಒಟ್ಟಿಗೆ ನಮ್ಗೆ ಎಕ್ಸಾಮ್ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಇದರಿಂದ ಇಲ್ಲಿ ನಿಂಗ್ನ ಮುಖ ನೋಡ್ಲಿಕ್ಕೆ ಲಾಯಕ್ ಆಗಿರುತ್ತೆ. ಆಗ ಇವರಿಬ್ಬರು ಕೂಡ ಇಲ್ಲಿ ನಿಂಗಿಗೆ ಅರ್ಥ ಮಾಡಿಸಲು ಟ್ರೈ ಮಾಡ್ತಾರೆ, ನೀನು ಈಗನೇ ಅವಳಿಗೆ ಪ್ರಪೋಸ್ ಮಾಡಬೇಡ, ಏಕೆಂದರೆ ಈಗ ಅವಳು ಎಕ್ಸಾಮ್ ಅಲ್ಲಿ ತುಂಬಾನೇ ಬ್ಯುಸಿ ಇರ್ತಾಳೆ ಹಾಗೂ ಅವಳ ಗಮನವೆಲ್ಲ ಕೂಡ ಎಕ್ಸಾಮ್ ಅಲ್ಲಿ ಹೇಗೆ ಫಸ್ಟ್ ಬರುತ್ತೆ ಅಂತ ಇರುತ್ತೆ. ಸೊ ನೀನು ಪ್ರಪೋಸ್ ಮಾಡಿ ಅವಳನ್ನ ಡೈವರ್ಟ್ ಮಾಡಬೇಡ ಅಂತ ಹೇಳಿ. ಅದಕ್ಕೆ ನಿಂಗೆ ಹೇಳ್ತಾನೆ, ಸಿ ನನ್ಗೆ ಕೂಡ ಗೊತ್ತುಂಟು ಅವಳು ಎಷ್ಟು ಹಾರ್ಡ್ ವರ್ಕ್ ಮಾಡ್ತಿದ್ದಾಳೆ ಅಂತ ಹೇಳಿ. ಅಕಸ್ಮಾತ್ ಅವಳು ಪಾಸ್ ಆದ್ರೆ ಅವಳು ಸೀದಾ ಅಬ್ರಾಡ್ಗೆ ಹೋಗ್ತಾಳೆ, ಆಗ ನನ್ನ ಫೀಲಿಂಗ್ಸ್ ಅನ್ನ ನಾನು ಅವಳಿಗೆ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೂ ಕೂಡ ಆಗಲ್ಲ. ಸೊ ಒಂದು ಬಾರಿ ನಾನು ಟ್ರೈ ಮಾಡ್ತೇನೆ ಅಂತ ಹೇಳ್ತಾನೆ. ಅದಕ್ಕೆ ಇಲ್ಲಿ ಮಿಯೋ ಹಾಗೂ ವಾಂಗಿ ಕೂಡ ಏನು ಜಾಸ್ತಿ ಮಾತಾಡಲ್ಲ. ಇದರ ನಂತರ ಮಿಯೋ ಅಲ್ಲಿಂದ ಏನೋ ಒಂದು ವಸ್ತುನ ತರ್ಲಿಕ್ಕೆ ಅಂತ ಅಲ್ಲಿಂದ ಎದ್ದು ಹೋಗ್ತಾ ಇರ್ತಾಳೆ. ಅದೇ ಟೈಮ್ ಅಲ್ಲಿಗೆ ಕೈತೋ ಬರ್ತಾನೆ. ಇವರಿಬ್ಬರು ಕೂಡ ಒಬ್ಬರನ್ನೊಬ್ಬರು ನೋಡ್ತಾರೆ. ಸ್ವಲ್ಪ ಸಿಚುವೇಶನ್ ಆಕ್ವರ್ಡ್ ಆಗಿರುತ್ತೆ. ಆದ್ರೂ ಕೂಡ ಮಿಯೋ ಆತನ ಹತ್ರ ಏನು ಮಾತಾಡದೆ ಅಲ್ಲಿಂದ ಹೊರಟು ಹೋಗ್ತಾಳೆ.
ಕೈತೋ ಅಲ್ಲಿಗೆ ಬಂದಾಗ ಆತನಿಗೆ ಕೂಡ ಗೊತ್ತಾಗುತ್ತೆ ಮಿಯೋ ಹಾಗೂ ಕೈತೋನ ಆ ಫೋಟೋವನ್ನ ಪೋಸ್ಟ್ ಮಾಡಿದ್ದು ಶಿನ್ ಅಲ್ಲ, ಆ ಪಿಂಕಿ ಅಂತ ಹೇಳಿ. ಇದರಿಂದ ಇಲ್ಲಿ ಕೈತೋಗೆ ಈಗ ಅರಿವಾಗುತ್ತೆ ಆತ ಎಷ್ಟು ದೊಡ್ಡ ಮಿಸ್ಟೇಕ್ ಅನ್ನ ಮಾಡಿದಾನೆ ಹಾಗೂ ಅವನು ಶಿನ್ಗೆ ಹೇಗೆ ಹರ್ಟ್ ಮಾಡಿದಾನೆ ಅಂತ ಹೇಳಿ. ಇದರಿಂದ ಆತ ತುಂಬಾನೇ ಶಾಕ್ ಅಲ್ಲಿ ಇರ್ತಾನೆ. ಹಾಗಾಗಿ ಇಲ್ಲಿ ಕೈತೋ ಸೈಡ್ಗೆ ಹೋಗಿ ಶಿನ್ಗೆ ಕಾಲ್ ಮಾಡ್ತಾನೆ ಹಾಗೂ ಅವಳ ಹತ್ರ ಸಾರಿಯನ್ನ ಕೇಳ್ತಾ ಇರ್ತಾನೆ. ಅದಕ್ಕೆ ಇಲ್ಲಿ ಶಿನ್ ಕೂಡ ಹೇಳ್ತಾಳೆ it's okay no problem ಅಂತ ಹೇಳಿ. ಜಾಸ್ತಿ ಅವಳು ಕೂಡ ಏನು ರಿಯಾಕ್ಟ್ ಮಾಡಲ್ಲ. ಆಗ ಕೈತೋ ಹೇಳ್ತಾನೆ, ನೀ ನನ್ನೊಂದಿಗೆ ಡಿನ್ನರ್ಗೆ ಬರ್ಬೋದಾ ಅಂತ ಹೇಳಿ. ಅದಕ್ಕೆ ಶಿನ್ ಹೇಳ್ತಾಳೆ, ಇಲ್ಲ ನನಗೆ ಕೆಲಸ ತುಂಬಾನೇ ಇದೆ, ಸೊ ನಾನು ಕಾಲನ್ನ ಇಡ್ತಿದ್ದೇನೆ ಅಂತ ಹೇಳಿ ಕಾಲನ್ನ ಕಟ್ ಮಾಡ್ತಾಳೆ. ಸೊ ಇಲ್ಲಿ ಶಿನ್ ಫೈನಲಿ ಆತನನ್ನ ಮರಿಬೇಕು ಅಂತ ಹೇಳಿ ಕಂಪ್ಲೀಟ್ಲಿ ಡಿಸೈಡ್ ಮಾಡಿದ್ಲು. ಓಕೆ, ಇದರ ನಂತರ ಅವಳು ಅವಳ ವರ್ಕ್ ಅನ್ನ ಸ್ಟಾರ್ಟ್ ಮಾಡ್ತಾಳೆ. ಇಲ್ಲಿಗೆ ಈ ಸೀನ್ ಕಟ್ ಆಗುತ್ತೆ. ನೆಕ್ಸ್ಟ್ ಮಾರ್ನಿಂಗ್ ನಾವು ಇಲ್ಲಿ ಜಿನ್ನನ್ನ ನೋಡ್ತೇವೆ. ಅವಳು ಫ್ಯಾಷನ್ ಡಿಸೈನಿಂಗ್ the ಕಾಂಪಿಟೇಷನ್ಗೆ ಎಕ್ಸಾಮ್ಗೆ ಅಂತ ಹೋಗ್ತಾ ಇರ್ತಾಳೆ. ಅದೇ ಟೈಮ್ ಎಲ್ಲ ಸ್ಟೂಡೆಂಟ್ಸ್ನವರು ಬಂದು ಬಂದು ಅವಳಿಗೆ ಫ್ಲವರ್ಸ್ ಅನ್ನ ಕೊಡ್ತಾ ಇರ್ತಾರೆ. ಇದರಿಂದ ಇಲ್ಲಿ ಜಿನ್ಗೆ ಗೊತ್ತಾಗಲ್ಲ ಇದು ಯಾಕೆ ನನ್ನೊಂದಿಗೆ ಹೀಗೆ ಆಗ್ತಿದೆ ಅಂತ ಹೇಳಿ ಅವಳು ಮುಂದೆ ಮುಂದೆ ಬರ್ತಾ ಇರ್ತಾಳೆ. ಅಲ್ಲಿ ತುಂಬಾ ಜನ ಹುಡುಗಿಯರು ನಿಂತಿರ್ತಾರೆ ಹಾಗೂ ಅವಳನ್ನ ಹೀರೋಯಿನ್ ಹೀರೋಯಿನ್ ಅಂತ ಹೇಳಿ ಕೂಗ್ತಾ ಇದ್ರು. ಅವಳು ಅಲ್ಲಿ ಬಂದು ನೋಡಿದಾಗ ನಿಂಗ್ ಆಲ್ರೆಡಿ ಅಲ್ಲಿ ನಿಂತಿದ್ದ ಹಾಗೂ ಅವಳಿಗೆ ಪ್ರಪೋಸ್ ಮಾಡಲು ಶುರು ಮಾಡ್ತಾನೆ. ನನಗೆ ನೀನಂದ್ರೆ ಇಷ್ಟ, ನಾನು ನಿನ್ನನ್ನು ತುಂಬಾನೇ ಇಷ್ಟಪಡ್ತೇನೆ ಅಂತ ಹೇಳಿ ಪ್ರಪೋಸ್ ಮಾಡ್ತಾನೆ. ಇದರಿಂದ ಇಲ್ಲಿ ಜಿನ್ಗೆ ತುಂಬಾನೇ ಇರಿಟೇಟ್ ಆಗುತ್ತೆ ಹಾಗೂ ಅವಳು ಆಲ್ರೆಡಿ ಕೋಪದಲ್ಲಿ ಇದ್ಲು. ಹಾಗಾಗಿ ಆತನಿಗೆ ಬಯಲು ಶುರು ಮಾಡ್ತಾಳೆ, ನಿನಗೆ ನನ್ನ ಬಗ್ಗೆ ಏನು ಕೂಡ ಗೊತ್ತಿಲ್ಲ, ನನಗೆ ಇದೆಲ್ಲ ಸ್ವಲ್ಪ ಕೂಡ ಇಷ್ಟ ಇಲ್ಲ ಅಂತ ಹೇಳಿ ಅವನನ್ನ ರಿಜೆಕ್ಟ್ ಮಾಡಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಇನ್ನೊಂದ್ಸಲ ಇಲ್ಲಿ ವಾಂಗಿ ಹಾಗೂ ಮಿಯೋನ ನೋಡ್ತೇವೆ. ಇಲ್ಲಿ ನಿಂಗ್ನ ಪ್ರಪೋಸ್ ನ ವಿಡಿಯೋ ಎಲ್ಲ ಕಡೆ ಕೂಡ ವೈರಲ್ ಆಗ್ತಾ ಇರುತ್ತೆ, ಹೇಗೆ ಆತ ರಿಜೆಕ್ಟ್ ಆಗಿದ್ದಾನೆ ಅಂತ ಹೇಳಿ. ಅದನ್ನ ನೋಡಿ ಇಲ್ಲಿ ವಾಂಗಿ ಹಾಗೂ ಮಿಯೋಗೂ ನಿಜವಾಗ್ಲೂ ಇಲ್ಲಿ ನಿಂಗ್ನ ಮೇಲೆ ತುಂಬಾನೇ ಬೇಜಾರಾಗ್ತಾ ಇರುತ್ತೆ, ಪಾಪ ಪಾಪ ಅಂತ ಹೇಳಿ. ಅದಕ್ಕೆ ಇಲ್ಲಿ ವಾಂಗಿ ಹೇಳ್ತಾಳೆ, ಅಟ್ಲೀಸ್ಟ್ ಆತ ಆತನ ಫೀಲಿಂಗ್ಸ್ ಏನಾದರೂ ಎಕ್ಸ್ಪ್ರೆಸ್ ಮಾಡ್ದ, ಬಟ್ ನಿನ್ನನ್ನ ನೋಡು, ನೀನು ಯಾವಾಗದಿಂದ ಯುವನ ಇಷ್ಟಪಡ್ತಿದ್ದೆ, ಒಂದು ಬಾರಿ ಆದ್ರೂ ಆತನ ಹತ್ರ ನಿನ್ನ ಫೀಲಿಂಗ್ಸ್ ಅನ್ನ ಎಕ್ಸ್ಪ್ರೆಸ್ ಮಾಡಿದ್ಯಾ ಅಂತ ಹೇಳಿ ಅವಳಿಗೆ ತಮಾಷೆ ಮಾಡ್ತಾ ಇರ್ತಾಳೆ. ಅದಕ್ಕೆ ಇಲ್ಲಿ ಮಿಯಾವ್ ಹೇಳ್ತಾಳೆ, ನಾನು ಕೂಡ ಆದಷ್ಟು ಬೇಗ ಆತನಿಗೆ ನನ್ನ ಫೀಲಿಂಗ್ಸ್ ಅನ್ನ ಹೇಳ್ಬೇಕು ಅಂತ ಡಿಸೈಡ್ ಮಾಡಿದ್ದೇನೆ ಎಂದು. ಅದಕ್ಕೆ ಇಲ್ಲಿ ವಾಂಗಿ ಅವಳ ಕಾಲು ಎಳೆಯಲು ಹೇಳ್ತಾಳೆ, ನಿನ್ನಿಂದ ಅದು ಸಾಧ್ಯನೇ ಇಲ್ಲ, ನೋಡು ಆತ ಎಕ್ಸಾಮ್ ಅಲ್ಲಿ ಪಾಸ್ ಆಗಿ ಯು ಕೆಗೆ ಹೋಗ್ತಾನೆ, ಆದ್ರೂ ಕೂಡ ನಿಂಗೆ ಪ್ರಪೋಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಅವಳ ಕಾಲು ಎಳಿತಿದ್ಲು. ಇದರಿಂದ ಇಲ್ಲಿ ಮಿಯೋನ ಈಗೋಗೆ ಹರ್ಟ್ ಆಗುತ್ತೆ. ಹಾಗಾಗಿ ಅವಳು ಹೇಳ್ತಾಳೆ, ನೋಡು ಇವತ್ತು ನಾನು ಖಂಡಿತವಾಗ್ಲೂ ಇಲ್ಲಿ ಯುಗೆ ಪ್ರಪೋಸ್ ಮಾಡೇ ಮಾಡ್ತೇನೆ ಅಂತ ಹೇಳ್ತಾಳೆ. ಬಟ್ ಇಲ್ಲಿ ವಾಂಗಿ ಅದನ್ನ ನಂಬ್ತಾನೆ ಇರ್ಲಿಲ್ಲ. ಅಂಡ್ ಇಲ್ಲಿಗೆ ಈ ಎಪಿಸೋಡ್ ಎಂಡ್ ಆಗುತ್ತೆ.